ನಮಸ್ಕಾರ ಆತ್ಮೀಯ ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ನಾನಿವತ್ತು ವಿನೂತನವಾದಂತಹ ಒಂದು ವಿಜ್ಞಾನ ಕಿಟ್, ಅದರಲ್ಲೂ ರಸಾಯನಶಾಸ್ತ್ರ ಕಿಟ್ ಅನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಏನಿದು ರಸಾಯನಶಾಸ್ತ್ರ ಕಿಟ್ಟು ಅಂದಾಗ ಸೊ ನಿಮಗೆಲ್ಲ ಗೊತ್ತಿದೆ, ಇವತ್ತು ರಸಾಯನಶಾಸ್ತ್ರದಲ್ಲಿ ಸಾಕಷ್ಟು ರಾಸಾಯನಿಕಗಳು ಬರ್ತವೆ. ಆ ಒಂದು ಎಲ್ಲ ರಾಸಾಯನಿಕಗಳಿಂದ ಇವತ್ತು ಸಾಕಷ್ಟು ಪರಿಸರಕ್ಕೆ ಹಾನಿ ಉಂಟಾಗ್ತಾ ಇದೆ, ಪರಿಸರಕ್ಕೆ ಧಕ್ಕೆ ಉಂಟಾಗ್ತಾ ಇದೆ. ಅದನ್ನು ತಡೆಗಟ್ಟುವುದಕ್ಕೋಸ್ಕರವೇ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಗಳೆಲ್ಲ ಸೇರ್ಕೊಂಡ್ಬಿಟ್ಟು ಒಂದು ವಿನೂತನವಾದಂತಹ ಒಂದು ಪ್ರಯೋಗ ಮಾಡಿದರು. ಏನಪ್ಪ ಅಂದ್ರೆ small scale chemistry experiment kit ಅಂತ. ಸ್ಮಾಲ್ ಸ್ಕೇಲ್ ಅಂದ್ರೆ ಕಡಿಮೆ ಪ್ರಮಾಣ, ಸಣ್ಣ ಪ್ರಮಾಣದ ಒಂದು ರಸಾಯನಶಾಸ್ತ್ರದ ಒಂದು ಪ್ರಯೋಗಾಲಯಗಳ ಒಂದು ಕಿಟ್ ಅನ್ನು ತಯಾರಿಸಿದರು. ಆ ಒಂದು ಕಿಟ್ ನ ಒಂದು ಪರಿಚಯವನ್ನು ಇವತ್ತು ನಾವು ಮಾಡ್ಕೊಡ್ತಾ ಇದ್ದೀವಿ. ಬೆಂಗಳೂರಿನ J N C A S R ನ C N R Rao Hall of Fame ನಲ್ಲಿ ಎರಡು ದಿನಗಳ ಒಂದು ತರಬೇತಿಯನ್ನು ಕೊಡಲಾಯಿತು. ಈ ಎರಡು ದಿನದ ತರಬೇತಿಯನ್ನ ಅಂತಾರಾಷ್ಟ್ರೀಯ ರಸಾಯನ ವಿಜ್ಞಾನ ಶಿಕ್ಷಕರ ತರಬೇತಿಯಲ್ಲಿ ಥೈಲ್ಯಾಂಡ್, ಮಲೇಷಿಯಾ, ಅಮೆರಿಕ ಮತ್ತು ವಿವಿಧ ದೇಶಗಳಿಂದ ಆಗಮಿಸಿದ ವಿಜ್ಞಾನಿಗಳ ಜೊತೆ, ಅದರಲ್ಲೂ Bharat Ratna doctor C N R Rao ರವರ ಉಪಸ್ಥಿತಿಯಲ್ಲಿ ನಮ್ಮ ಇಡೀ ಭಾರತದ ವಿವಿಧ ರಾಜ್ಯಗಳ ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜುಗಳಿಂದ ಬಂದಿರುವ ವಿಜ್ಞಾನ ಶಿಕ್ಷಕರಿಗೆ ಈ ತರಬೇತಿಯನ್ನು ಕೊಡಲಾಯಿತು. ಈ ಒಂದು ಕಿಟ್ನ ಬಗ್ಗೆ ತಿಳಿಸಲಾಯಿತು. ಅನೇಕ ಅಂತಾರಾಷ್ಟ್ರೀಯ ಸಂಸ್ಥೆಗಳು, ರಾಷ್ಟ್ರೀಯ ಸಂಸ್ಥೆಗಳು ಕೂಡ ಸಹಕಾರ ನೀಡಿದವೆ. ಅದರಲ್ಲಿ ಪ್ರಮುಖವಾಗಿ ಸೊ ನಮ್ಮ ರಾಷ್ಟ್ರೀಯ ಸಂಸ್ಥೆಯಾದಂಥ J N C A S R ಅಂತ, ಏನು J N C A S R ಅಂತಂದಾಗ Jawaharlal Nehru Centre for Advanced Scientific Research, ಇದು ಬೆಂಗಳೂರಲ್ಲಿದೆ. ಈ ಒಂದು ಸಂಸ್ಥೆಯಲ್ಲಿ ನಮಗೆ ತರಬೇತಿ ಕೊಡಲಾಯಿತು, ಈ ಕಿಟ್ನ ಬಗ್ಗೆ ಪರಿಚಯ ಮಾಡಿಕೊಳ್ಳಲಾಯಿತು. ಅದ್ರ ಜೊತೆಗೆ ಮತ್ತೊಂದು ನಮ್ಮ ಭಾರತೀಯ ಅಂತರ ರಾಷ್ಟ್ರೀಯ ಸಂಸ್ಥೆ ಅಂತ I I S C, Indian Institute of Science, ಇದು ಕೂಡ ಬೆಂಗಳೂರಲ್ಲಿದೆ. ಅದರ ಒಂದು ಸಹಯೋಗ ಕೂಡ ಇತ್ತು. ಅದರ ಜೊತೆಗೆ ಅಂತಾರಾಷ್ಟ್ರೀಯ ಸಂಸ್ಥೆಗಳಾದಂತಹ ಒಂದು R S C, Royal Society for Chemistry, ಅನಂತರ ಮತ್ತೊಂದು A C S, American Chemical Society, ಅನಂತರ ಎಫ್ ಎ ಸಿ ಎಸ್ ಅಂದ್ರೆ the Federation of Asian Chemical Societies, ಮತ್ತೊಂದು C S T, Chemical Society of Thailand. ಇವುಗಳ ಒಂದು ಸಹಕಾರದೊಂದಿಗೆ, ಸಹಯೋಗದೊಂದಿಗೆ ಈ ಒಂದು ತರಬೇತಿಯನ್ನು ಕೊಡಲಾಯಿತು. ಇಲ್ಲಿ ನಮಗೆ ಪ್ರಮುಖವಾಗಿ ಹ್ಯಾಂಡ್ಸ್ ಆನ್ ಎಕ್ಸ್ಪೆರಿಮೆಂಟ್ಗಳನ್ನು ಮಾಡಿಸಲಾಯಿತು ಈ ಒಂದು ಕಿಟ್ನ ಸಹಾಯದಿಂದ. ಈ ಒಂದು ಕಿಟ್ಟು ಒಂದು ಸಣ್ಣ ಪ್ರಮಾಣದ ರಸಾಯನಶಾಸ್ತ್ರ ಪ್ರಯೋಗಗಳ ಪರಿಕಲ್ಪನೆಗಳನ್ನು ಪ್ರದರ್ಶಿಸಲು ಸಣ್ಣ ಪ್ರಮಾಣದ ರಾಸಾಯನಿಕಗಳು ಮತ್ತು ಮಾರ್ಪಡಿಸಿದ ಪ್ರಯೋಗಾಲಯ ಉಪಕರಣಗಳನ್ನ ಇದು ಬಳಸಿಕೊಂಡಿದೆ. ಇಲ್ಲಿ ಇದರ ಇನ್ನೊಂದು ವಿಶೇಷ ಅಂದರೆ, ನಾವು ಪ್ರಯೋಗಶಾಲೆ ಅಂದ ತಕ್ಷಣ, ರಸಾಯನಶಾಸ್ತ್ರ ಅಂದ ತಕ್ಷಣ ಕೆಲವು ಪ್ರಮುಖವಾಗಿ ಗಾಜಿನ ಸಲಕರಣೆ ಬಳಸ್ತೀವಿ. ಆದ್ರೆ ಇಲ್ಲಿ ಏನ್ ಮಾಡಿದೆ ಅಂದ್ರೆ, ಗಾಜಿನ ಸಾಮಾನುಗಳ ಬದಲಿಗೆ ಅಗ್ಗದ ಪ್ಲಾಸ್ಟಿಕ್ ಮತ್ತು ಪಾಲಿಮರ್ ವಸ್ತುಗಳನ್ನ ಇಲ್ಲಿ ಬಳಸಲಾಗಿದೆ ಮತ್ತು ಇದು ಅತ್ಯಂತ ಕಡಿಮೆ ಸಾಂದ್ರತೆಯಲ್ಲಿ ಕೂಡ ಬಳಸಲಾಗುತ್ತೆ. ಹಾಗಾಗಿ ನಾವು ಈ ಕಿಟ್ನ ಪರಿಚಯ ಮಾಡ್ತಾ ಮಾಡ್ಕೊಳ್ತಾ ಹೋಗೋಣ ಬನ್ನಿ.
ಸೊ ಇಲ್ಲಿ ಕಾಣ್ತಿದೆ, ಈ ಒಂದು ತರಬೇತಿ ಹೋದಾಗ ನಮಗೆ ಒಂದು ಮ್ಯಾನ್ಯುವಲ್ ಕೊಡ ಕೊಡಲಾಯಿತು. ಈ ಒಂದು ಮ್ಯಾನ್ಯುವಲ್ನಲ್ಲಿ ಸ್ಮಾಲ್ ಸ್ಕೇಲ್ ಕೆಮಿಸ್ಟ್ರಿ ವರ್ಕ್ಶಾಪ್ ಅಲ್ಲಿ ನಮಗೆ ಈ ಒಂದು ಕಿಟ್ ಅನ್ನ ಪರಿಚಯ ಮಾಡಿದ್ರು. ಇದು ಇಲ್ಲಿ ಕಾಣ್ತಿದೆ ಕಿಟ್. ಮ್ಯಾನ್ಯುವಲ್ ಅಲ್ಲಿ ಈ ಒಂದು ಕಿಟ್ ಒಳಗೆ ಏನಿದ್ದಾವೆ ಸ- ಸಲಕರಣೆಗಳು ಅಂತ ಅದು ಕೊಡಲಾಗಿದೆ. ಗಮನಿಸಲಿ, ಸುಮಾರು ಮೂವತ್ತು ಎಕ್ವಿಪ್ಮೆಂಟ್ಸ್ ಇದಾವೆ ಇದರಲ್ಲಿ. ಅತ್ಯಂತ ಪ್ರಮುಖವಾದ ಪೆಟ್ರಿ ಬಾಟ್ಲ್ಗಳಾಗಿರ್ಬೋದು, ಮೆಜರಿಂಗ್ ಟ್ಯೂಬ್ಗಳಾಗಿರ್ಬೋದು, ಹೀಗೆ ಸುಮಾರು ಮೂವತ್ತು ಎಕ್ವಿಪ್ಮೆಂಟ್ಗಳಿದ್ದಾವೆ. ಅದ್ರ ಜೊತೆಗೆ ಮತ್ತೇನಿದಾವೆ? ಕೆಮಿಕಲ್ಸ್ ಕೂಡ ಇದಾವೆ. ಅಂದ್ರೆ ಸುಮಾರು ಆ, ಇಪ್ಪತ್ತು ಕೆಮಿಕಲ್ಸ್ ಕೂಡ ಇದಾವೆ. ಕಾಪರ್ ಸಲ್ಫೇಟ್ ಆಗಿರ್ಬೋದು, ಸೋಡಿಯಂ ಕಾರ್ಬೊನೇಟ್ ಆಗಿರ್ಬೋದು, ಇವೆಲ್ಲ ಕೂಡ ಕೆಮಿಕಲ್ಸ್ ಕೂಡ ಇಲ್ಲಿ ಕೊಡಲಾಗಿದೆ. ಸೊ ಇಷ್ಟು ಕೆಮಿಕಲ್ಸ್ಗಳು, ಇಷ್ಟು ಮಟೀರಿಯಲ್ ಈ ಒಂದು ಕಿಟ್ಟಲ್ಲಿ ಇದ್ದಾವೆ. ಅದೇ ಈ ಒಂದು ಕಿಟ್ಟಲ್ಲಿ ಏನೇನಿದಾವೆ ಅಂತ ನೋಡ್ತಾ ಹೋದಾಗ ಗಮನಿಸಿ, ಇಲ್ಲಿ ಡಿಸ್ಪೋವ್ಯಾನ್ ಇದೆ, ಹೌದಾ? ಮೆಜರಿಂಗ್ ಮಿನಿ ಪಿಪೆಟ್ಗಳಿದಾವೆ ಮತ್ತು ಪ್ರಮುಖವಾದಂಥ ಕೆಮಿಕಲ್ಸ್ಗಳು ಕೂಡ ಇದಾವೆ. ಆಸಿಡ್ಸು, ಬೇಸಸ್ಸು, ಸೊ ಪೆಟ್ರಿ ಡಿಶಸ್ಸು, ಆನಂತರ ಪ್ರಮುಖವಾದಂತಹ ಆಸಿಡ್ಸ್ಗಳಿದಾವೆ, H C L, H N O three, H two S four, ಈಗ ಅನೇಕ ಆಸಿಡ್ಸು, ಬೇಸಸ್ಸು, ಇನ್ನೂ ಕೆಲವೊಂದು ಬಳಸ್ಕೊಂಡ್ಬಿಟ್ಟು ಒಂಬತ್ತು ಪ್ರಯೋಗಗಳನ್ನ ಮಾಡಬಹುದಾಗಿದೆ. ಅದ್ರ ಜೊತೆಗೆ ಆ ಒಂಬತ್ತು ಪ್ರಯೋಗಗಳು ಅಲ್ಲದೆ ಇನ್ನೂ ಅನೇಕ ಪ್ರಯೋಗಗಳನ್ನು ಕೂಡ ನಾವು ಮಾಡಬಹುದಾಗಿದೆ. ಸೊ ಮುಂದಿನ ಒಂದು ವಿಡಿಯೋಗಳಲ್ಲಿ ಈ ಪ್ರಯೋಗಗಳನ್ನು ಮಾಡೋದು ಹೇಗೆ, ಪ್ರಮುಖ ಪ್ರಯೋಗಗಳು ಯಾವುವು ಅನ್ನೋದನ್ನ ಸೊ ಡೀಟೇಲ್ ಆಗಿ ಈ ಒಂದು ಕಿಟ್ನ ಸಹಾಯದಿಂದ ನಾವು ಮಾಡ್ತಾ ಹೋಗೋಣ. ಧನ್ಯವಾದಗಳು.